ಬೀದಿ ಬದಿಯಲ್ಲಿ ಚಕ್ಕುಲಿ, ಆಮ್ಲೆಟ್ ಮಾರುತ್ತಿದ್ದ ಬಾಬಾ 106 ಕೋಟಿ ರೂಪಾಯಿಯ ಒಡೆಯ. ಚಂಗೂರ್ ಬಾಬಾ ಸಾಮ್ರಾಜ್ಯದ ಮೇಲೆ ಯೋಗಿ ಬುಲ್ಡೋಸರ್. ಒಂದು ಕಾಲದಲ್ಲಿ ಸೈಕಲ್ನಲ್ಲಿ ಬಂದು ಬೀದಿ ಬದಿಯಲ್ಲಿ ಚಕ್ಕುಲಿ, ಆಮ್ಲೆಟ್ ಮಾರುತ್ತಿದ್ದ ಈ ಬಾಬಾ ಧಾರ್ಮಿಕ ಮತಾಂತರ ಗ್ಯಾಂಗ್ನ ಮಾಸ್ಟರ್ ಮೈಂಡ್ ಜಮಾಲುದ್ದೀನ್ ಬಳಿ ಈಗ 40 ಅಕೌಂಟ್ಗಳಲ್ಲಿ ಬರೋಬ್ಬರಿ 106 ಕೋಟಿ ರೂಪಾಯಿ ಆಸ್ತಿ ಪತ್ತೆಯಾಗಿದೆ ಅಂದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಜಮಾಲುದ್ದೀನ್ ಅಲಿಯಾಸ್ changurbaba ಸೈಕಲ್ ಹೊಡೆಯುತ್ತಾ ರಸ್ತೆ ಬದಿ ಟೀ, ಚಕ್ಲಿ, ಆಮ್ಲೆಟ್ ಮಾರಿ ಜೀವನ ಸಾಗಿಸುತ್ತಿದ್ದ. ನಂತರ ಧಾರ್ಮಿಕ ಮತಾಂತರ ಕೆಲಸಕ್ಕೆ ಇಳಿದ. ಈಗ ಆತನ ಬಳಿ 40 ಬ್ಯಾಂಕ್ ಖಾತೆಗಳಿದ್ದು ಕೋಟ್ಯಂತರ ರೂಪಾಯಿ ಹಣ ಹೊಂದಿದ್ದಾನೆ. ಇದೀಗ ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರ ಈ ಮತಾಂತರ ಗ್ಯಾಂಗ್ನ ಹುಟ್ಟಡಗಿಸಿದೆ. ಅಷ್ಟೇ ಅಲ್ಲ, ಆತನ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲು ಮತ್ತು ಬುಲ್ಡೋಸರ್ನಿಂದ ಧ್ವಂಸಗೊಳಿಸುವ ಕಾರ್ಯ ಕೂಡ ಮುಂದುವರೆದಿದೆ. ಈ ಚಂಗೂರ್ ಬಾಬಾನ ಒಟ್ಟು ಆಸ್ತಿ ಮತ್ತು ಆತನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಖುದ್ದು ಉತ್ತರ ಪ್ರದೇಶದ ಪೊಲೀಸರು ದಂಗಾಗಿ ಹೋಗಿದ್ದಾರೆ. ಉತ್ತರ ಪ್ರದೇಶದ ಬಲರಾಂಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಪತ್ತೆಯಾದ ಮತಾಂತರ ದಂಧೆಗೆ ಸಂಬಂಧಿಸಿದಂತೆ ಚಂಗೂರ್ ಬಾಬಾ ಮತ್ತು ಅವನ ಆಪ್ತ ಸಹಚರ ನೀತು ಅಲಿಯಾಸ್ ನಸ್ರಿನ್ ಅವರನ್ನ ಲಖನೌ ಹೋಟೆಲ್ನಲ್ಲಿ ಬಂಧಿಸಲಾಯಿತು. ಪೊಲೀಸ್ ತನಿಖೆ ಆರಂಭವಾಗುತ್ತಿದ್ದಂತೆ ಜಮಾಲುದ್ದೀನ್ ಸುತ್ತಲೂ ಕುಣಿಕೆ ಬಿಗಿಯಾಗುತ್ತಿದೆ. changurbaba ಮತ್ತು ಆತನ ಸಹಚರರು ಬಡವರು, ಅಸಹಾಯಕ ಕಾರ್ಮಿಕರು, ದುರ್ಬಲ ವರ್ಗದವರು ಮತ್ತು ವಿಧವೆಯ ಮಹಿಳೆಯರಿಗೆ ಪ್ರೋತ್ಸಾಹಧನ, ಆರ್ಥಿಕ ನೆರವು, ವಿವಾಹದ ಭರವಸೆ ಅಥವಾ ಬಲವಂತದ ಬೆದರಿಕೆಯ ಮೂಲಕ ಆಮಿಷವೊಡ್ಡಿದ್ದಾರೆ. ಇದು ಧಾರ್ಮಿಕ ಮತಾಂತರಕ್ಕೆ ಸ್ಥಾಪಿತ ಕಾರ್ಯವಿಧಾನಗಳನ್ನ ಉಲ್ಲಂಘಿಸಿದೆ ಅಂತ ಉತ್ತರ ಪ್ರದೇಶ ಪೊಲೀಸರ ಅಧಿಕೃತ ಹೇಳಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. changurbaba ನೇತೃತ್ವದ ಗ್ಯಾಂಗ್ಗೆ ಯಾವುದೇ ಭಯೋತ್ಪಾದಕ ಸಂಬಂಧಗಳಿವೆ ಅನ್ನೋದನ್ನ ಯುಪಿ ಭಯೋತ್ಪಾದನಾ ನಿಗ್ರಹ ದಳ ತನಿಖೆ ನಡೆಸುತ್ತಿದೆ. ಗ್ಯಾಂಗ್ ವಿರುದ್ಧ ಪ್ರಕರಣ ದಾಖಲಿಸಿರುವ ಯುಪಿ ವಿಶೇಷ ಕಾರ್ಯಪಡೆ ಕೂಡ ಈ ಕುರಿತು ತನಿಖೆ ಮಾಡುತ್ತಿದೆ. ಬಲರಾಂಪುರ ವ್ಯಾಪ್ತಿಯಲ್ಲಿ ಕೆಲವರು ಈ ಗ್ಯಾಂಗ್ನಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಇತರ ವ್ಯಕ್ತಿಗಳ ಬಗ್ಗೆಯೂ ಸ್ಥಳೀಯ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಈ ಮೂರು ಸಂಸ್ಥೆಗಳು ಅಲ್ಲದೆ ಪೀರ್ ಬಾಬಾ ಎಂದು ಕರೆಯಲ್ಪಡುವ ಚಂಗೂರ್ ಬಾಬಾನ ಇತರೆ ಗಳಿಕೆಯನ್ನ ತನಿಖೆ ಮಾಡಲು ಜಾರಿ ನಿರ್ದೇಶನಾಲಯ ಕೂಡ ಪ್ರತ್ಯೇಕ ಪ್ರಕರಣ ದಾಖಲಿಸಿದೆ. ಇಡಿಯ ಲಖನೌ ಘಟಕವು ಚಂಗೂರ್ ಬಾಬಾನ ಆಸ್ತಿಯಲ್ಲಿ ಹಠಾತ್ ಏರಿಕೆಗೆ ಕಾರಣಗಳನ್ನ ಪತ್ತೆ ಮಾಡುತ್ತಿದೆ. ಈ ಹಣವನ್ನ ಯಾರು ಮತ್ತು ಯಾವ ಕಾರಣಕ್ಕೆ ಕಳುಹಿಸಿದ್ದಾರೆ ಅನ್ನೋದನ್ನ ಪತ್ತೆ ಮಾಡಲು ಇಡಿ ತನಿಖೆ ಆರಂಭಿಸಿದೆ. ಬಾಬಾನ ಬಳಿಯಿದ್ದ ಈ ಎಲ್ಲಾ ಹಣವು ಮಧ್ಯಪ್ರಾಚ್ಯದ ಇಸ್ಲಾಮಿಕ್ ದೇಶಗಳಿಂದ ಬಂದಿದೆ ಎನ್ನಲಾಗಿದೆ. ಉತ್ತರ ಪ್ರದೇಶದ ರೆಹರಾ ಮಾಫಿ ಗ್ರಾಮದವನಾದ changurbaba ಅವರ ಇಡೀ ಸಾಮ್ರಾಜ್ಯವು ನೇಪಾಳದ ಗಡಿಯಲ್ಲಿರುವ ಬಲರಾಂಪುರ ಜಿಲ್ಲೆಯ ಉತ್ತರ ಪ್ರದೇಶದಲ್ಲಿದೆ. ಆತನ ಸಹಾಯಕಿಯಾಗಿರುವ ನೀತು ಅಲಿಯಾಸ್ ನಸ್ರಿನ್ ರೆಹರಾ ಮಾಫಿ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಮಧಪುರದಲ್ಲಿರುವ ದರ್ಗಾ ಪಕ್ಕದ ಭೂಮಿಯಲ್ಲಿ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಸರ್ಕಾರಿ ತನಿಖೆಯಲ್ಲಿ ಈ ಕಟ್ಟಡವು ಅಕ್ರಮ ಅನ್ನೋದು ಸಾಬೀತಾಗಿದ್ದು, ಅಧಿಕಾರಿಗಳು ಸರ್ಕಾರಿ ಭೂಮಿಯಲ್ಲಿ ನಡೆದ ಅಕ್ರಮ ನಿರ್ಮಾಣವನ್ನ ಕೆಡವಿ ಹಾಕಿದ್ದಾರೆ. ಬಲರಾಂಪುರ ಕಟ್ಟಡದ ಹೊರತಾಗಿ changurbaba ಹಲವಾರು ಇತರ ಸ್ಥಳಗಳಲ್ಲಿ ಅನೇಕ ಆಸ್ತಿಗಳನ್ನ ಹೊಂದಿದ್ದಾನೆ. ಈ ಆಸ್ತಿಗಳ ಪೈಕಿ ಒಂದು ಮಹಾರಾಷ್ಟ್ರದ ಲೋನಾವಾಲದಲ್ಲಿದೆ ಮತ್ತು changurbaba ಮತ್ತು ನವೀನ್ ಎಂಬಾತನ ಹೆಸರಿನಲ್ಲಿ ಈ ಆಸ್ತಿಯನ್ನ ಖರೀದಿಸಲಾಗಿದೆ. ದಾಖಲೆಗಳ ಪ್ರಕಾರ ಈ ಭೂಮಿಯ ಬೆಲೆ 16.49 ಕೋಟಿ ರೂಪಾಯಿಯಾಗಿದ್ದು, ಈ ವಿಚಾರದಲ್ಲಿ 2023ರಲ್ಲಿ ನವೀನ್ ಎಂಬುವವನನ್ನ ಬಂಧನವಾಗಿದೆ. ಈ ಭೂಮಿಯನ್ನ ಮೊಹಮ್ಮದ್ ಅಹಮದ್ ಖಾನ್ ಎಂಬ ವ್ಯಕ್ತಿ ಮಾರಾಟ ಮಾಡಿದ್ದು, ಅಹಮದ್ ಖಾನ್ ಎಂಬಾತ ಚಂಗೂರ್ ಬಾಬಾಗೆ ಹಣ ಕಳುಹಿಸಿದ್ದಾನೆ ಅನ್ನೋದು ತನಿಖೆಯಿಂದ ದೃಢಪಟ್ಟಿದೆ. ಪೊಲೀಸರು ಅಹಮದ್ ಖಾನ್ ವಿರುದ್ಧವೂ ತನಿಖೆ ನಡೆಸುತ್ತಿದ್ದಾರೆ. ಚಂಗೂರ್ ಬಾಬಾನ ಅಕ್ರಮ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಏಜೆಂಟರು, ಅಧಿಕಾರಿಗಳು ಮತ್ತು ಉದ್ಯೋಗಿಗಳ ಮೇಲೂ ತನಿಖಾ ಸಂಸ್ಥೆಗಳು ಕಣ್ಣಿಟ್ಟಿವೆ. changurbaba ಮತ್ತು ಆತನ ಗ್ಯಾಂಗ್ ಎಷ್ಟು ಜನರನ್ನ ಮತಾಂತರಿಸಿದ್ದಾರೆ ಮತ್ತು ಅವರು ಪಡೆದ ಹಣವನ್ನ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ಬಳಸಲಾಗಿದೆಯೇ ಅನ್ನೋದನ್ನ ಏಜೆನ್ಸಿಗಳು ತನಿಖೆ ನಡೆಸುತ್ತಿವೆ. ಧಾರ್ಮಿಕತೆಯ ನೆಪದಲ್ಲಿ ಮತಾಂತರದ ಹುನ್ನಾರ ನಡೆಸುತ್ತಿರುವವರು ದೇಶದ ಪ್ರತಿ ರಾಜ್ಯಗಳಲ್ಲೂ ಇದ್ದಾರೆ. ನಮ್ಮ ನಿಮ್ಮ ನಡುವೆಯೇ ಇದ್ದು ದೇಶದ್ರೋಹಿ ಕೆಲಸಗಳನ್ನ ಮಾಡುತ್ತಿರುವ ಇಂಥವರ ಮುಖವಾಡ ಕಳಚೋದು ಪ್ರತಿಯೊಬ್ಬರ ಕರ್ತವ್ಯ. ಇಲ್ಲವಾದರೆ ಒಳಗಿಂದೊಳಗೆ ದೇಶವನ್ನ ಕೊರೆಯುವ ಇಂಥವರು ಮುಂದೊಂದು ದಿನ ದೇಶಕ್ಕೆ ಅಪಾಯ ಮಾಡೋದು ಕಟ್ಟಿಟ್ಟ ಬುತ್ತಿ. ಯೋಗಿಯವರು ಇಂಥವರಿಗೆ ತಕ್ಕ ಶಾಸ್ತಿ ಮಾಡುತ್ತಿದ್ದು, ಯೋಗಿಯವರ ನಡೆಯನ್ನ ಪ್ರತಿಯೊಂದು ರಾಜ್ಯಗಳು ಅನುಸರಿಸಬೇಕಿದೆ. ಆ ಮೂಲಕ ದೇಶದ ಭದ್ರತೆಗೆ ಸಹಕರಿಸಬೇಕಿದೆ. ಒಟ್ಟಾರೆ ರಾಮರಾಜ್ಯದಲ್ಲಿ ಔರಂಗಜೇಬ್ ಹಾವಳಿ ಕಡಿಮೆಯಾದರೆ ಸರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುದ್ದಿ ನಿಮ್ಮೊಂದಿಗೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.